microfinance ಇಂದ ಇಷ್ಟೊಂದು ಸಾವುಗಳಾಗ್ತಾ ಇರೋದು ಯಾಕೆ? ಸೂಸೈಡ್ ಮಾಡ್ಕೊಂತಿರೋದು ಯಾಕೆ? microfinance ಅಂದ್ರೆ ಏನು? ಕರ್ನಾಟಕದಲ್ಲಿ ಎಲ್ಲೆಡೆ ಸುದ್ದಿ ಆಗ್ತಿರೋ microfinance, ಇದಕ್ಕೆಲ್ಲ ಒಂದು ರಿಪೋರ್ಟ್ ರೆಡಿ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ.
ಇಡೀ ದೇಶದಲ್ಲಿ microfinance ಬಂದ್ ಆಗಬೇಕು. ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲೇ ಈ ಒಂದು
ಮೈಸೂರು ಮತ್ತು ಚಾಮರಾಜ ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಟ್ಟು ತುಂಬಾ ಜನ ಊರು ಬಿಡ್ತಾವ್ರೆ.
ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೋತೀವಿ.
ಈ ಸ್ತ್ರೀ ಶಕ್ತಿ ಸ್ವಶಕ್ತಿ ಗುಂಪುಗಳಿಗೆ ಅವ್ರು ಮಾಡ್ತಕ್ಕಂಥ ಕೆಲಸ ಥ್ರೂ ನನ್ನ ಏಜೆನ್ಸಿ ಥ್ರೂ ಮಾಡ್ತಾರೆ. ಅದ್ರ ಮೇಲೆ ಅವರು ಇಂಟ್ರೆಸ್ಟ್ ಕಲೆಕ್ಟ್ ಮಾಡ್ತಾರೆ, ಅದ್ರ ಮೇಲೆ ಇವ್ರು ಮತ್ತೆ ಎಕ್ಸ್ಟ್ರಾ ಇಂಟ್ರೆಸ್ಟ್ ಹಾಕಿ ಈ ಲೆವೆಲಿಗೆ ಬಂದಿದೆ. ಇದೆಲ್ಲೋ ಒಂದು ಇಡೀ ದೇಶಾದ್ಯಂತ ಇದು ಬಂದಾಗಬೇಕಂತಕ್ಕಂಥದ್ದು ನನ್ನ
ಅತ್ಯಾಚಾರಿಗಳೇ ಬಡ್ಡಿ ದಂಧೆಯನ್ನ ನಡೆಸ್ತಾ ಇದ್ದಾರೆ. ದೇವರ ಹೆಸರಿನಲ್ಲಿ ಬಡ್ಡಿ ದಂಧೆ. ಮನೆಯಲ್ಲಿ ಹೆಣವಿದ್ದರೂ ಹಣ ಕಟ್ಟಲೇಬೇಕು. microfinance ಹಾವಳಿ, ಊರಿಗೆ ಊರೇ ಖಾಲಿ. ಧರ್ಮೋದ್ಯಮಿ ಬಡ್ಡಿ ದಂಧೆಗೆ ಧಣಿ.
ನಮಸ್ಕಾರ. ಕಳೆದ ಒಂದು ವಾರದಿಂದ ಎಲ್ಲಾ ನ್ಯೂಸ್ ಮಾಧ್ಯಮಗಳಲ್ಲಿ microfinance microfinance ಬಡ್ಡಿ ದಂಧೆ, ಏನಿದು microfinance, ಯಾಕೆ ಅಷ್ಟೊಂದು ಜನ ಸೂಸೈಡ್ ಮಾಡ್ಕೊಂತಾ ಇದ್ದಾರೆ, ಇದಕ್ಕೆ ಸುಗ್ರೀವಾಜ್ಞೆ ಹೊರಡಿಸಿದಾದ್ರು ಯಾಕೆ, ಎಲ್ಲದನ್ನು ಒಂದೊಂದಾಗೆ ಪಾಯಿಂಟ್ ಟು ಪಾಯಿಂಟ್ ನಾನು ಮಾತಾಡ್ತಾ ಹೋಗ್ತೀನಿ. microfinance ಅಂದ್ರೆ ಏನು? ಮೊದಲನೇದಾಗಿ microfinance ಅಂದ್ರೆ microfinance ಅಂತಂದ್ರೆ ಒಂದು ಬ್ಯಾಂಕಿಂಗ್ ಸೌಲಭ್ಯ ಹಿಂದುಳಿದ ಕುಟುಂಬಗಳಿಗೆ, ಬಡ ಕುಟುಂಬಗಳಿಗೆ, ಯಾರ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ ಸುಲಭವಾಗಿ ಸಾಲ ಕೊಡುವಂತ ಒಂದು ಸಿಸ್ಟಮ್. ಇದು ಯಾವ ರೀತಿ ವರ್ಕ್ ಆಗುತ್ತೆ, ಯಾರಿಗೆಲ್ಲ ಸಾಲ ಕೊಡಬಹುದು ಇದರಲ್ಲಿ microfinance ಅಲ್ಲಿ ಅಂತ ಅಂದ್ರೆ, ಒಬ್ಬ ವ್ಯಕ್ತಿಗಾದ್ರೂ ಕೊಡಬಹುದು, ಅಥವಾ ಒಂದು ಸಂಘನಾದ್ರೂ ಮಾಡ್ಬಿಟ್ಟು ಕೊಡಬಹುದು, ಅಥವಾ ಒಂದು ಗುಂಪಂತಾದ್ರೂ ಮಾಡ್ಬಿಟ್ಟು ಇದರಲ್ಲಿ ಸಾಲದ ಸೌಲಭ್ಯನ ಕೊಡಬಹುದು. ಇಲ್ಲಿ ಸಮಸ್ಯೆ ಆಗ್ತಿರೋದೇನು, ಇದೆಲ್ಲ ನ್ಯೂಸ್ ಮಾಧ್ಯಮಗಳಲ್ಲಿ ಓಡಾಡ್ತಿರೋದು ಯಾಕೆ ಅಂತ ಅಂದ್ರೆ, ಇಲ್ಲಿ ಆಗ್ತಿರೋ ಸಮಸ್ಯೆ microfinance ಏನಿದೆ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಎಲ್ಲ ಚೆನ್ನಾಗೇ ಇತ್ತು. ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಆರ್ ಬಿ ಐ ಇದನ್ನ ರೆಗ್ಯುಲೇಟ್ ಮಾಡ್ತಾ ಇತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಏನ್ ಮಾಡ್ತು, R B I microfinance ಕಂಪನಿಗಳಿಗೆ ಡಿರೆಗ್ಯುಲೇಟ್ ಮಾಡ್ಬಿಡ್ತು. ನಿಮ್ದನ್ನ ನೀವೇ ನೋಡ್ಕೊಂಡು ಹೋಗ್ರಿ, ಅಂದ್ರೆ ಇಂಟ್ರೆಸ್ಟ್ ರೇಟ್ ಆಗಿರ್ಬೋದು, ಪ್ರತಿಯೊಂದನ್ನು ನಿಮ್ಮದ್ ನೀವೇ ನೋಡ್ಕೊಂಡು ಹೋಗಿ ಅನ್ನೋದನ್ನ ಬಿಟ್ಬಿಡ್ತು. ಅವಾಗ microfinance ಕಂಪನಿಗಳು ಪ್ರತಿಯೊಂದನ್ನು ತಾವೇ ರೆಗ್ಯುಲೇಟ್ ಮಾಡ್ಕೊಂತ ಹೋದ್ರು. ಸೆಲ್ಫ್ ರೆಗ್ಯುಲೇಟಿಂಗ್ ಕಂಪನಿಗಳಾಗಕ್ ಸ್ಟಾರ್ಟ್ ಆಯ್ತು. ಅಲ್ಲಿಂದ ಪ್ರಾಬ್ಲಮ್ ಶುರು ಆಯ್ತು. ಪ್ರಾಬ್ಲಮ್ ಹೆಂಗ್ ಶುರು ಆಯ್ತು ಅಂತಂದ್ರೆ, ಇದು ಆಕ್ಚುಲಿ ಎಂ ಎಫ್ ಐಗಳೆಲ್ಲ ಎದಕ್ ಬಂತು ಅಂತಂದ್ರೆ, ಸದ್ಯಕ್ಕೆ ಜನಗಳಿಗೆ ಒಂದು ಒಳ್ಳೆ ಸೌಲಭ್ಯ ಸಿಗ್ಲಿ, ಬೇಕಾದಾಗ ಅವ್ರಿಗೆ ತಕ್ಷಣ ಸಾಲಗಳು ಸಿಗ್ಲಿ ಅನ್ನೋದೊಂದು ಕಾರಣ ಇಟ್ಕೊಂಡು ಇವಾಗಿನ ಬಾಂಗ್ಲಾದೇಶದ ಸ್ವಘೋಷಿತ ಸರ್ಕಾರದ ಏನಿದ್ದಾರೆ ಮೊಹಮ್ಮದ್ ಯೂನುಸ್ ಅವರು, ಇದಕ್ಕೆ ನೋಬೆಲ್, ಈ ಕಾನ್ಸೆಪ್ಟ್ಗೆ ನೋಬೆಲ್ ಪ್ರೈಸ್ ಸಿಕ್ತು ಅವ್ರಿಗೆ. ಇದನ್ನ ಸ್ಟಾರ್ಟ್ ಮಾಡಿದ್ದೆ ಅಲ್ಲಿಂದ, ಬಾಂಗ್ಲಾದೇಶದಿಂದ, ಆಯ್ತಾ. ಸೊ ಇಲ್ಲಿ ಏನಾಗ್ತಾ ಬಂತು, ಆ ಬಡ್ಡಿ ಪರ್ಸೆಂಟ್ ಇವ್ರು ಏನ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರು ಅಂತಂದ್ರೆ ತಮ್ಗೆ ಬಿಟ್ಬಿಟ್ರು ಎಲ್ಲ ಇಪ್ಪತ್ತೆರಡು ಪರ್ಸೆಂಟು, ಇಪ್ಪತ್ನಾಲ್ಕು ಪರ್ಸೆಂಟು. ಈಗ ವರದಿ ಆಗ್ತಿರೋದು ನಲವತ್ತು ಪರ್ಸೆಂಟ್ ಬಡ್ಡಿ ಬಡ್ಡಿವರೆಗೂ ಹೋಗಿದೆ ಅಂತ ರಿಪೋರ್ಟ್ಸ್ ಆಗಿದಾವೆ, ಇವಾಗ ವರದಿ ಆಗಿದಾವೆ. ಸೊ ಇಲ್ಲಿಂದ ಸಮಸ್ಯೆ ಸ್ಟಾರ್ಟ್ ಆಗಕ್ಕಾಯ್ತು. ಸೊ ಇದಕ್ ಕಾರಣಗಳೇನು? ಕಾರಣಗಳೇನಪ್ಪಾ ಅಂತಂದ್ರೆ ಗುಂಪು ಗುಂಪಲ್ಲಿ ಮನೆಯವ್ರಿಗೆ ಎಲ್ರಿಗೂ ಸಾಲ ಕೊಡಕ್ ಸ್ಟಾರ್ಟ್ ಮಾಡಿ, ಮನೇಲಿ ಯಾರಿಗೋ ಒಬ್ರಿಗೆ ಸಾಲ ಕೊಟ್ಟಿದ್ರೆ ನಡೀತಾ ಇತ್ತು. ಮನೆಯಲ್ಲಿ ಗುಂಪು, ಆ ಗುಂಪು ಬೇರೆ, ಈ ಗುಂಪು ಬೇರೆ, ಈ ಗುಂಪು ಬೇರೆ ಅಂತ ಸಾಲ ಕೊಡಕ್ ಸ್ಟಾರ್ಟ್ ಮಾಡ್ಬಿಟ್ರು. ಸೊ ಸಮಸ್ಯೆ ಎದುರಾಗ್ತಾ ಇರೋದು ಇಲ್ಲಿಂದ. ಅವ್ರದ್ದು ಅವ್ರದ್ದು ಆದಾಯ ಏನಿದೆ, ಇವ್ರು ಸಾಲ ಕೊಟ್ರೆ ವಾಪಸ್ ತೀರಿಸ್ತಾರ ಇಲ್ಲೋ ಅನ್ನೋದನ್ನ ಅವರು ನೋಡ್ಕೊಳ್ಳಾರ್ದೆ ಜನರಿಗೆ ಸಾಲ ಕೊಡಕ್ ಸ್ಟಾರ್ಟ್ ಮಾಡ್ಬಿಟ್ರು. ಇಲ್ಲಿಂದ ಸಮಸ್ಯೆ ಶುರುವಾಗಿದ್ದು. ಇನ್ನೂ ಸ್ವಲ್ಪ ಸೂಸೈಡ್ಗಳಾಗ್ತಾ ಇರೋದು ಯಾಕೆ ಅಂತಂದ್ರೆ, ಈ ಲೋನ್ ಆಫೀಸರ್ಗಳು ಏನಂತೀವಿ, ಕಂತ್ ಹಣ ಕಟ್ಸ್ಕೊಳಕ್ ಬರ್ತಾರಲ್ಲ ವಾರ ವಾರ, ಇವ್ರು ಕಿರುಕುಳ ಕೊಡಕ್ ಸ್ಟಾರ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅವೆಚ್ಚ ಪದಗಳಿಂದ ಬೈಯೋಕೆ, ಕೆಟ್ಟ ಪದಗಳನ್ನ ಉಪಯೋಗಿಸೋದು. ಸಾಲ ತಗೊಂಡಿರೋದು ಒಬ್ಬೇ ವ್ಯಕ್ತಿ ಮನೇಲಿ, ಆದ್ರೆ ಮನೆಯವ್ರನ್ನೆಲ್ಲಾರನ್ನು ಸಾಲಗಾರರು ಸಾಲಗಾರರು ಅನ್ನೋಕ್ ಸ್ಟಾರ್ಟ್ ಮಾಡಿದ್ರು. ಸೊ ಇಲ್ಲಿಂದ ಸೂಸೈಡ್ಗಳು ಜಾಸ್ತಿ ಆಗಕ್ ಸ್ಟಾರ್ಟ್ ಆಯ್ತು. ಸೊ ಸೂಸೈಡ್ಗಳು ಸ್ಟಾರ್ಟ್ ಆಗೋದು ಕಾರಣನೇ, ಮೇಜರ್ ಕಾರಣನೇ ಲೋನ್ ಆಫೀಸರ್ಗಳು ಅಲ್ಲ. ಈಗ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಏನ್ ಮಾಡ್ತವೆ, ಅವರಿಗೆ ಒತ್ತಡ ಹಾಕಿರುತ್ತೆ, ಇವ್ರು ಬಂದು ಕಲೆಕ್ಟ್ ಮಾಡ್ಕೊಂತಾರೆ. ಲೋನ್ ಆಫೀಸರ್ಗಳು ತಪ್ಪಿಲ್ಲ. ಆದ್ರೆ ಲೋನ್ ಆಫೀಸರ್ಗಳು ಈ ರೀತಿ ಒತ್ತಾಯ ಮಾಡಿ ಕಟ್ಟಿಸ್ಕೋಬಹುದಾ? ಆರ್ ಬಿ ಐ ಇದಕ್ಕೆ ಏನ್ ಹೇಳುತ್ತೆ? R B I R B I rules ಏನ್ ಹೇಳುತ್ತೆ? ರೆಗ್ಯುಲೇಷನ್ಸ್ ಏನ್ ಹೇಳುತ್ತೆ? ಆರ್ ಬಿ ಐ ರೆಗ್ಯುಲೇಷನ್ಸ್ ಏನಿದೆ ಅಂತಂದ್ರೆ, ಒತ್ತಾಯ ಪೂರ್ವಕವಾಗಿ ಸಾಲವನ್ನ ಮರುಪಾವತಿಸೋ ಕಟ್ಟಬೇಕಂತ ಏನಿಲ್ಲ, ಮನೆ ಮುಂದೆ ಹೋಗಿ ಕುತ್ಕೋಬೇಕು ಅಂತಾನೂ ಏನಿಲ್ಲ. ಅವ್ರು ಕರ್ದಾಗೆಲ್ಲ ನೀವು ಹೋಗ್ಬಿಟ್ಟು ಮೀಟಿಂಗು, ಆ ಗುಡಿಗ್ ಬನ್ನಿ, ಈ ಗುಡಿಗ್ ಬನ್ನಿ, ಅಲ್ಲಿ ಬಂದ್ ಮೀಟಿಂಗ್ ಮಾಡೋಣ, ಇಲ್ಲಿ ಬಂದ್ ಚಾಪೆ ಹಾಕೋಣ ಅಂತಂದಾಗ ಹೋಗ್ಬಿಟ್ಟು ಮಾತಾಡೋಂತ ಅವಶ್ಯಕತೆ ಏನಿರಲ್ಲ. ಇದು ಯಾವುದೇ ರೂಲ್ಸ್ ರೆಗ್ಯುಲೇಷನ್ಸ್ ಅಲ್ಲಿ ಇಲ್ಲ ಆರ್ ಬಿ ಐ ಅಲ್ಲಿ. ಸೊ ಇಲ್ಲಿಂದ ಸ್ಟಾರ್ಟ್ ಇದು, ಇದೇ ಮೇಜರ್ ರೀಸನ್ ಬಹಳ ಜನ ಸೂಸೈಡ್ ಮಾಡ್ಕೊಳಕ್ಕೆ. ಸೊ ಸಾಲ ಕಟ್ಟಕ್ ಆಗದೆ ಗ್ರಾಮೀಣ ಭಾಗದಲ್ಲಿ ಇವ್ರ ಟಾರ್ಗೆಟ್ ಆಗಿದ್ದೆಲ್ಲಿ ಅಂತಂದ್ರೆ ಸಿಟಿಗಳಲ್ಲ. ಈ ಸಂಘಗಳೇನಿದಾವೆ, ಸೋ ಕಾಲ್ಡ್ ಸ್ವಸಹಾಯಕ ಸಂಘಗಳು, ಸ್ತ್ರೀ ಶಕ್ತಿ ಸಂಘಗಳು, ಇವೆಲ್ಲ ಇವೆಲ್ಲಿಂದ ಸ್ಟಾರ್ಟ್ ಆಯ್ತು ಅಂತಂದ್ರೆ ಅವ್ರದ್ದು ಉದ್ದೇಶ ಗ್ರಾಮೀಣ ಭಾಗದವ್ರದ್ದು. ಯಾಕಂದ್ರೆ ಇಲ್ಲಿ ಜನಗಳು ಸ್ವಾಭಿಮಾನಕ್ಕೆ ಹೆದರ್ತಾರೆ. ಕಟ್ಟಿಲ್ಲ ಅಂತಂದ್ರೆ ಜನ ಹೆಂಗಿದ್ರು ದುಡ್ದಾದ್ರೂ ಕಟ್ಟೆ ಕಟ್ತಾರೆ ಅಂತ ಅಂದ್ಬಿಟ್ಟು ಅವರು ಇಲ್ಲಿಗೆ ಟಾರ್ಗೆಟ್ ಮಾಡ್ಕೊಂಡು, ಸೊ ಅವ್ರಿಗೆ ಗೊತ್ತಾಗಲ್ಲ ಅನ್ಕೊಂಡು ಎಲ್ಲಾನು ಮಾಡಕ್ ಸ್ಟಾರ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದಿದ್ದು ಮೈಕ್ರೋ ಫೈನಾನ್ಸ್ ಎಲ್ಲಿವರೆಗೂ ಬಂದಿದೆ ಅಂದ್ರೆ ಇವತ್ತು ಸಿದ್ದರಾಮಯ್ಯ ಸರ್ಕಾರದ ಕ್ಯಾಬಿನೆಟ್ ವರ್ಗು ಹೋಗಿ ನಿಂತ್ಕೊಂಡಿದೆ ಇದು ಈ ಸಮಸ್ಯೆ. ಇದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ್ದಾರೆ. ಸುಗ್ರೀವಾಜ್ಞೆ ಅಂದ್ರೆ ಯಾವ ಒಂದು ವಿಷಯನ ಕಂಟಿನ್ಯೂ ಮಾಡಕ್ ಬಿಡದೆ ಸಂಸತ್ನಲ್ಲಿ ಮೂರ್ ತಿಂಗಳಿಗೊಂದ್ಸರಿ ನಡೆಯೋ ಸಂಸತ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ, ಇದ್ರ ಬಗ್ಗೆ ಒಂದು ಕಾನೂನು ಮಾಡಿ ಅದನ್ನ ಮಂಡನೆ ಮಾಡೋವರೆಗೂ ಇದು ಆಜ್ಞೆಯಲ್ಲಿರುತ್ತೆ ಅಂತಂದ್ರೆ ನೀಟಾಗಿ ಆರು ಗಂಟೆ ರೂಲ್ಸ್ ಏನಪ್ಪ, ಆರ್ ಬಿ ಐ ಏನ್ ಹೇಳುತ್ತೆ, ಬೆಳಿಗ್ಗೆ ಒಂಬತ್ತು ಗಂಟೆಕ್ಕಿಂತ ಕಡಿಮೆ, ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಯಾವುದೇ ರೀತಿ ಲೋನ್ ಆಫೀಸರ್ಗಳಾಯ್ತು ಯಾರಾಯ್ತು ಬರೋ ಹಾಗಿಲ್ಲ. ಒಂದು ಆರು ಗಂಟೆ ನಂತರ ಯಾವುದೇ ರೀತಿ ಫೋನ್ ಕಾಲ್ ಬರೋ ಹಾಗಿಲ್ಲ. ಮತ್ತೆ ಫೋನ್ ಮಾಡಿ ನೀವು ಆ ತಂದ್ಕೊಡ್ರಿ, ವಾರದ ಕಂತು ತಂದ್ಕೊಡ್ರಿ, ಅದನ್ನ ತಂದ್ಕೊಡ್ರಿ ಅಂತ ಹೇಳೋ ಹಾಗಿಲ್ಲ. ಮತ್ತೆ ಫೋನ್ ಮಾಡ್ಬಿಟ್ಟು ಬರ್ರಿ ನಾವು ಇಲ್ಲಿ ಮೀಟಿಂಗ್ ಹಾಕಿದೀವಿ ಗುಡಿನಲ್ಲಿ, ಅಲ್ಲಿ ಗುಡಿನಲ್ಲಿ ಮೀಟಿಂಗ್ ಹಾಕಿದೀವಿ ಅಂತ ಹೇಳೋ ಹಾಗಿಲ್ಲ. ಯಾವುದೇ ಮೈಕ್ರೋ ಫಿನಾನ್ಸ್ ಕಂಪ್ನಿಗಳಾದ್ರೂ ಕೂಡ ಇದ್ರ ಬಗ್ಗೆ ಗಮನ ವಹಿಸ್ಬೇಕಿತ್ತು, ಆದ್ರೆ ವಹಿಸ್ಲಿಲ್ಲ. So R B I rules ನ ಇವರು ಫಾಲೋ ಮಾಡದೇ ಇರೋದ್ರಿಂದ ಜನ್ ಮನೆಗೆ ಒಬ್ರಿಗೆ ಎರಡ್ ಲಕ್ಷ ಅಂತ ಇರುತ್ತೆ, ಎರಡ್ ಲಕ್ಷ ಅಂತ ಇರುತ್ತೆ ಕೊಡಬೇಕು ಸಾಲ ಅಷ್ಟೇ. ಅದು ಬಿಟ್ಬಿಟ್ಟು ನಲವತ್ತು ಲಕ್ಷ ಐವತ್ ಲಕ್ಷ ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಬಡ್ಡಿ ಪರ್ಸೆಂಟ್ ನ ನಲವತ್ತು ಪರ್ಸೆಂಟ್ ಇಪ್ಪತ್ತಾರು ಪರ್ಸೆಂಟ್ ರೀತಿ ಕೊಡಕ್ಕಂತ ಹೋದ್ರು. ಜನಗಳಿಗೆ ಗೊತ್ತಾಗಲ್ಲ, ಹಳ್ಳಿ ಗ್ರಾಮೀಣ ಭಾಗದಲ್ಲಿರೋರಿಗೆ ಜನಗಳಿಗೆ ಗೊತ್ತಾಗಲ್ಲ ಇವ್ರು ಎಷ್ಟು ಬಡ್ಡಿ ಕಟ್ತಾ ಇದೀವಿ, ವಾರ ವಾರ ಕಟ್ಟಿದ್ರು ಇನ್ನೂ ಮುಗಿತಾ ಇಲ್ಲಲ್ಲ, ಕಟ್ಟಕ್ಕೆ ಒಂದ್ ವರ್ಷ ಆಯ್ತು ಇನ್ನೂ ಮುಗಿತಾ ಇಲ್ಲ ಅನ್ನೋದು ಇವ್ರಿಗೂ ಗೊಂದಲ ಇರುತ್ತೆ. ಆದ್ರೆ ಅವ್ರು ಯಾವ್ದು ನಿಮ್ಗೆ ಖಾತೆನಾದ್ರೂ ತೋರ್ಸಲ್ಲ, ಬ್ಯಾಂಕ್ ಆದ್ರೂ ತೋರ್ಸಲ್ಲ, ಏನಾದ್ರೂ ತೋರ್ಸಲ್ಲ. ಸೊ ಇದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದೆ. ಕಾನೂನು ಏನೇನ್ ಬರುತ್ತೆ ಅಂತ ಕಾದ್ ನೋಡೋಣ. ಯಾವುದೇ ರೀತಿ ಎದುರ್ಕೊಳ್ಳುವಂತ ಅಗತ್ಯ ಇರೋದಿಲ್ಲ. ಯಾವುದೇ ಗುಂಪಾದ್ರೂ ಸರಿ, ಯಾವುದೇ ಸಂಘ ಆದ್ರೂ ಸರಿ, ಯಾವುದೇ ಕಂಪನಿ ಆದ್ರೂ ಸರಿ, ಯಾವುದೇ ಬ್ಯಾಂಕ್ ಆದ್ರೂ ಸರಿ. ಇವಾಗ ಜಿಲ್ಲೆ ಜಿಲ್ಲೆಗೂ ಸಿದ್ದರಾಮಯ್ಯನವರು ಒಂದು ಟೋಲ್ ಫ್ರೀ ನಂಬರ್ಗಳನ್ನ ಕೊಟ್ಬಿಟ್ಟು ನೀವು ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗ್ಬಿಟ್ಟು ನಿಮ್ಗೆ ಕಿರುಕುಳ ಆದಲ್ಲಿ ಅವರಿಗೆ ಫೋನ್ ಕಂಪ್ಲೇಂಟ್ ಫೋನ್ ಮೂಲಕ ಕಂಪ್ಲೇಂಟ್ಗಳನ್ನ ಕೊಡ್ಬೋದು ನೀವು ಆರಾಮಾಗಿ. ಸರ್ ನನ್ಗೆ ಹಿಂಗೆ ಈ ತರ ಕಿರುಕುಳ ಆಗ್ತಾ ಇದೆ, ಲೋನ್ ಆಫೀಸರ್ಗಳು ಬಂದ್ಬಿಟ್ಟು ನಮ್ಮ ಮನೆ ಮುಂದೆ ಕೂತಿದ್ದಾರೆ, ನನಗೆ ಈ ವಾರ ಕಟ್ಟಕ್ ಆಗ್ತಾ ಇಲ್ಲ, ಮುಂದಿನ ವಾರನೂ ಕಟ್ಟಕ್ಕಾಗಲ್ಲ, ಇನ್ನೊಂದ್ ಎರಡು ತಿಂಗಳು ಕಟ್ಟಕ್ಕಾಗಲ್ಲ ಅಂತ ನೀವು ಅದನ್ನ ಬಹಿರಂಗವಾಗಿ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಈ ರೀತಿ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ನೀವು ಅದನ್ನ ಕಂಪ್ಲೇಂಟ್ ರೈಸ್ ಮಾಡಬಹುದು. ಇಲ್ಲಿಂದ ಇದಕ್ಕಿನ್ನೇನು ಮಣ್ಣೆ ಸಿಗುತ್ತೆ. ಮೈಕ್ರೋ ಫಿನಾನ್ಸು ನಿಜವಾಗ್ಲೂ ಒಳ್ಳೇದೆ, ಜನಗಳಿಗೆ ಒಂದು ಒಳ್ಳೆ ರೀತಿನಲ್ಲಿ ಬೇಕಾದ ತಕ್ಷಣ ಸಾಲ ಕೊಡುವಂತ ಒಂದು ಸಿಸ್ಟಮ್ ಏನಿತ್ತು ಅದು ನಿಜವಾಗ್ಲೂ ಶ್ಲಾಘನೀಯ, ಒಳ್ಳೇದು. ಆದ್ರೆ ಇವ್ರು ಏನ್ ಮಾಡ್ಕೊಂತ ಬಂದ್ರು ಅದನ್ನ ಫಾಲೋ ಮಾಡ್ಲಿಲ್ಲ, ಉಲ್ಟಾ ಮಾಡ್ಕೊಂತ ಬಂದ್ರು ಆರ್ ಬಿ I rules regulations ನ. ತಮಗ್ ಬೇಕಾದಾಗ ಬಡ್ಡಿ ಕೊಡೋದು, ಅದಕ್ಕೆ ಇಷ್ಟು ಪರ್ಸೆಂಟ್ ಇಷ್ಟು ಪರ್ಸೆಂಟ್ ಅಂತ ಸುಮ್ನೆ ಹೇಳೋದು, ದೇವ್ರ ಹೆಸರಲ್ಲಿ ಸಾಲ ಕೊಡೋದು, ದೇವ್ರ ಹೆಸರ ಮೇಲೆ ದೇವ್ರ ಹೆಸರ ಮೇಲೆ ಪ್ರಮಾಣ ಮಾಡಿಸ್ಕೊಂಡ್ಬಿಡೋದು. ಜನಗಳಿಗೆ ಗೊತ್ತಾಗಲ್ಲ ಏನ್ ಮಾಡ್ತಾ ಇದೀವಿ, ನಾವೇನಾಗ್ತಾ ಇದೀವಿ ಅಂತಾನೂ ಗೊತ್ತಾಗಲ್ಲ. ಸೊ ಇದ್ರ ಬಗ್ಗೆ ಮತ್ತೆ ನಾಳೆ ಇನ್ನೊಂದು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅದ್ರಲ್ಲಿ ಏನಾಗುತ್ತೆ ಮಾತುಕತೆ ಅಂತ ನೋಡೋಣ. ಅದಾಗಿದ್ಮೇಲೆ ಮತ್ತೆ ಅದು ಎಲ್ಲಿವರೆಗೂ ಬರುತ್ತೆ, ಅದು ಯಾವಾಗ ಮಂಡನೆಗೆ ಬರುತ್ತೆ ಅಂತ ನೋಡಿ ಕಾದು. ಯಾವುದೇ ರೀತಿ ಯಾರು ಸಾಲ ತಗೊಂಡವ್ರಾಯ್ತು, ಯಾವುದೇ ಸಂಘದಲ್ಲಿ ಸಾಲ ತಗೊಂಡಿದ್ರಾಯ್ತು, ಅದೇ ಸಂಘ ಇದೇ ಸಂಘ ಅಂತ ಏನಲ್ಲ, ಯಾವ ಸಾಲ ಸಂಘದಲ್ಲಿ ಸಾಲ ತಗೊಂಡಿದ್ರು ಹೆದರ್ಕೊಳ್ಳುವಂತ ಅವಶ್ಯಕತೆನೇ ಇಲ್ಲ. ಯಾರು ಆರಾಮಾಗಿ ನಿಮ್ಗೆ ಏನಾದ್ರೂ ತೊಂದರೆ ಕಂಡು ಬಂದಲ್ಲಿ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಯಾವುದೇ ರೀತಿ ಲೋನ್ ಆಫೀಸರ್ಗಳಿಗೆ ಕಂತು ಕಟ್ಬೇಕು ಈ ವಾರ ಅಂತ ಹೆದರ್ಕೊಂಡು ಸೂಸೈಡ್ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿಮಗ್ ಬೇಡ. ದಯವಿಟ್ಟು ಆ ರೀತಿ ಬಂದಲ್ಲಿ ಸ್ಥಳೀಯ ಕಂ ಕಂಪ್ಲೇ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಿ. ಆರಾಮಾಗಿ ನೀವು ನಿಮ್ ಜೀವನ ಏನಿದೆ ಜೀವನ ಮಾಡ್ಕೊಂಡು ಹೋಗಿ.
ಜೀವನ ತ್ಯಾಗ ಮಾಡಕ್ ಹೋಗ್ಬೇಡ್ರಿ ಯಾವ್ದೋ ಒಂದು ರೀತಿ ಸಾಲಕ್ಕೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.